ನಾವೆಲ್ಲರನ್ನು ಇಷ್ಟಪಡುವಂಥದ್ದು. ಇದೇ ಗೊತ್ತುಂಟು ಸಭಾಧ್ಯಕ್ಷರು, ತುಳುತಕ್ಲು ಎತ್ತಿ ಮಾತೆರೆಲ್ಲ ಯಾಕಂದ್ರೆ ಮಂತ್ರಿ ಪಣ್ಣಗೆಲ್ಲ ಪಂಡೇರಿ ನಮ್ಮ ಬಾತೆರೆಲ್ಲ ಪಾರಿ ಪೊರ್ಲುಡ್ತುಪ್ಪು ದೇವಸ್ಥಾನ ಬಲ್ಪುಗು ಬೈಯಾಗಿ ಮಧ್ಯಾಹ್ನ ಪೂರ ಒಣಸು ಕೊರ್ಪು ಪಾರಿ ಪೊರ್ಲು ನಮ್ಮ ತೂಪು ನಮ್ಮ ಬಗ್ಗೆ ಮಾತೆರೆಗಳ ಎಡ್ಡೆ ಅಭಿಪ್ರಾಯ ಉಂಟು ಸಭಾಧ್ಯಕ್ಷರು.
ಹೌದು ಅನ್ನಕ್ಲ ಅರ್ಥ ಆಪುಜೆ ಭಾಷೆ ಅದ ಅನ್ಪುಣ ಈಗಿತ್ತೆ
ಆತ ಈರೆಗಳು ನಮಕ್ ಒಂಜಿ ಪಂಡು ನಂಜಿ ಅರ್ಥ ಗೊತ್ತಾಪುಂಡು
ಅಧ್ಯಕ್ಷರೇ,
ಅಕ್ಲೆ ಅರ್ಥ
ಅಕ್ಲೆಗ್ಲ ತುಳು ಎಂಚ
ಅಧ್ಯಕ್ಷರೇ,
ಆಪುಜೆ
ಅತ್ತ ಸಭಾಧ್ಯಕ್ಷರೇ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಕೂತು ನಾನು ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ.
ಅಧ್ಯಕ್ಷರೇ, ಒಂಜಿ ಐಕ್ ಪೂರಕವ ಆಯ್ತು, ನೀವು ಮಾತಾಡಿ.
ಈಗ ನನ್ನ ಪ್ರಶ್ನೆ ಆಗಿ
ನೀವು ನೀವು ಗಲಾಟೆ ಅನ್ಪಚ್ಚು ಕೂರ್ಲಿ
ಇದು
ಕುಲ್ಲೆ ಕುಲ್ಲೆ
ಮುಲ್ಪ ಇನ್ನು ತಪ್ಪು ಮೂಲು
ಕುಲ್ಲು ಮಲ್ಪುಜಿ ಗಲಾಟೆ, ಗಲಾಟೆ ಇಜ್ಜಿ ಅರ್ ಪಾತ್ರ
ಕುಲ್ಲೆ
ಅರೆ ಕೊಂಚ ಯಾವಡಿದ್ದೆ ನೆಕ್ಸ್ಟ್ ಕೊರ್ಕ
ಸಭಾಧ್ಯಕ್ಷರೇ ಏನದನ್ ದಾಯ ಪನ್ಪಿಡೆ ಉಂಡ ತುಳು ಆ ರೀತಿ ಉಂಡು ಬಂಡದ ಮಾತೆರೆಗೆಲ್ಲ ಗೊತ್ತಾವಡು ಸದನ ಗೊತ್ತಾವಡು ತುಳು ಎಂಚ ಪಾತೇರ್ಬೋದು ಇತ್ತ ಮಾತೆರ್ಲ ಪನ್ಪೇರು ನಮ್ಮ
ಆತ ಅರನ್ ಪಾತ್ರ
ಅಂದ್ ಮುಲ್ಕೇನ್ಲೆ ಮುಲ್ಕೇನ್ಲೆ ಮೂಲು ಮುಕ್ಕಾಲು ವಾಸಿ ಕುರ್ಸುಲಿ ಪುನಿತೆ ಅರ್ಥ ಯಾರ ಮುಕ್ಳು ಇತ್ತಿನಕ್ಲೆಲ್ಲ ಅರ್ಥ ಅಲ್ಲ ಪೂಜಿಂದು.
ತುಳು ತಾಕಲು ಬಂಡದೆ ಸರ್ ಪನ್ಲೆ ಸರ್. ಹಾ ಆಂಡ ಆಂಡ ಬರೆಪುನಾಗ್ಲಿ ಸಭಾಧ್ಯಕ್ಷರೇ ಬರೆ ಬರೆಪುನಾಗ್ಲಿ ಪೂರ ಬರೆ ಒಂದೇ ಉಳ್ಳಾರತ್ತ ಸಭಾಧ್ಯಕ್ಷರು ಈರು ಉಳ್ಳಾರು ನಮ್ಮ ಮಾತೆರ್ಲ ಉಳ್ಳು.
ನಮಗ್ ಗೊತ್ತಾಗಿಲ್ಲ ಅಧ್ಯಕ್ಷರೇ, ನೀವು ಮಾತಾಡೋದು ಇಬ್ರು, ನೀವು ಮಾತಾಡೋದು ನಮಗ್ ಗೊತ್ತಾಗಲ್ಲ ಸ್ವಲ್ಪ Kannada ದ ಮಾತಾಡ.
ಈ ಸರ್ತಿ ನೆಕ್ಸ್ಟ್ ಅಧಿವೇಶನಕ್ಕೆ ಈ ಪ್ರಶ್ನೆ ಬರಂದ ಲೆಕ್ಕ ಐಕು ತುಂಬು ತೂದು ನಮ್ಮ ಒಂಜಿ ಮಾತೆರ್ಲದನ್ನು ಜವಾಬ್ದಾರಿ ಜೊತೆ ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಒಂದ್ ನಿಮಿಷ ವೇದವ್ಯಾಸ ಕಾಮತ್ರ ಒಂದ್ ನಿಮಿಷ ನಾನು ಏನು ಕೊನೆಯದಾಗಿ ವಿನಂತಿ ಗಮನ ಸೆಳೀತೇನೆ ಅಂತ ಹೇಳಿದ್ರೆ ಒಂದ್ ನಿಮಿಷ
ಅಧ್ಯಕ್ಷರೇ, ಇದೆಲ್ಲ ರೆಕಾರ್ಡ್ ಹೆಂಗ್ ಹೋಗ್ತೈತೆ? ಅಲ್ಲಲ್ಲ, ನಿಮಗೆ ಅಶೋಕ್ ಅವರೇ, ಅಶೋಕ್ ಅವರೇ, ರೆಕಾರ್ಡ್ಗೆ ಹೆಂಗ್
ಮಾನ್ಯ ಅಧ್ಯಕ್ಷರೇ, ನಮಗೇನು ಗೊತ್ತಾಗ್ತಾ ಇಲ್ಲ. ಏನ್
ಏ ನಿಮಗೆ ಗೊತ್ತಾ ಮತ್ತೆ ನಾನು ಹೇಳ್ತೀನಿ ಆಮೇಲೆ.
ಹೋಗ್ತೈತೆ ಇದು?
ಸಭಾಧ್ಯಕ್ಷರಿಗೆ ಇವರಿಗೆ ಬಿಟ್ರೆ ನಮಗೇನು ಗೊತ್ತಾಗ್ತಾ ಇಲ್ಲ.
ಹೌದು ಹೌದು ಹೌದು,
ಅಲ್ಲ
ರೆಕಾರ್ಡ್ ರೆಕಾರ್ಡ್ಗೆ ಹೋಗ್ಬೇಕಲ್ಲ,
ಕರೆಕ್ಟ್ ಆಯ್ತು. ತಮ್ಮಯ್ಯ ಹೇಳಿದ್ದು ಕರೆಕ್ಟ್ ಆಯ್ತು.
ಅಲ್ಲ ನಿಮಗೆ ಆಮೇಲೆ
ರೆಕಾರ್ಡ್ ರೆಕಾರ್ಡ್ಗೆ ಹೋಗ್ಬೇಕು.
ಹೌದೌದು ಹೇಳ್ತೀನಿ ಸರ್.
ಯಾರು ಬರ್ಕೊಂತಾರೆ ಇನ್ಯಾರು?
ಅಶೋಕ್ ಅವರೇ ನಾನು ಹೇಳ್ತೀನಿ ಸರ್, ನಾನು ಅಶೋಕ್ ನೀವು ಅಶೋಕ್ ಸರ್, ಒಂದೇ ಹೆಸರಿನವರು ಅಲ್ಲ. ನಾನು ನಾನು Kannada ದಲ್ಲೂ Kannada ದಲ್ಲೂ ಹೇಳ್ತೀನಿ ಸರ್, ಲಿಪಿ ಇದೆ ಅದಕ್ಕೆ, ತುಳುವಿಗೆ ಲಿಪಿ ಇದೆ ಸರ್.
ಅಲ್ಲ, ಇಲ್ಲಿ ಇಲ್ಲಿ ಮಾತಾಡೋದು ಗೊತ್ತಾ, ಬರ್ಕೋಬೇಕಲ್ಲಪ್ಪ.
ಸರ್ ಸರ್ ನಾನು ಅದನ್ನೇ ಉಲ್ಲೇಖ ಮಾಡುದು ಸರ್. ವಿರೋಧ ಪಕ್ಷ ನಾಯಕರೇ,
ಇದು ಮಂಗಳೂರು ಅಧಿವೇಶನನಾ? ಯಾವ್ದಿದು
ವಿರೋಧ ಪಕ್ಷ ನಾಯಕರೇ,
ಅಲ್ಲ ಅಶೋಕರೇ, ಅಲ್ಲಿ ರೆಕಾರ್ಡ್ ಮಾಡಕ್ ಅವ್ರು
ಮಂಗಳೂರು ಅಧಿವೇಶನನಾ? Kannada
ವಿರೋಧ ಪಕ್ಷ ನಾಯಕರೇ,
ಬರ್ಬೇಕಲ್ಲ ತುಳು.
ಆಯ್ತು, ಈಗ ಅಶೋಕ್ ರೇ ಮಾತಾಡಿ
ಅಲ್ಲಲ್ಲ ನಾನು ನಾನು ವಿರೋಧ ಪಕ್ಷದ ನಾಯಕರಿಗೆ ಹೇಳುದು
ಅಲ್ಲೋಗ್ಬೇಕು, ರೆಕಾರ್ಡ್ಗೆ ಹೋಗ್ಬೇಕು.
ಮಾತಾಡಿ.
ಸರ್. ನಾನು ನಿಮಗೆ ಹೇಳುವಂಥದ್ದು ತುಳುವಿಗೆ ಲಿಪಿ ಇದೆ, ಹೆಚ್ಚುವರಿ ಭಾಷೆಯಾಗಿ ತಗೊಂಡ್ರೆ ಅದನ್ನು ಬರೆಯುವಂಥ ಕೆಲಸ ಇಲ್ಲಿ ಆಗ್ತದೆ. ನೀವು ಸ್ವಲ್ಪ ನಮ್ಮ ಹತ್ರ ಸಹಕಾರ ಮಾಡಿ ಸರ್.
ಏನು ಓದ್ತಾ ಇಲ್ಲ, ಅದಕ್ಕೆ ಅವರೆಲ್ಲ ಸುಮ್ಮನೆ ಕೈ ಕಟ್ಕೊಂಡು ಕೂತ್ಬಿಟ್ಟವ್ರೆ,
ಅಲ್ಲ ಅದಕ್ಕೆ ಅಲ್ಲ ನಿಮಗೆ ತುಳು ಅಲ್ಲ ಸರ್, ನಿಮಗೆ ತುಳು ಅಂದ್ರೆ ಏನಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಹೇಳಿದ ಅಷ್ಟೇ.
ಪೂರ್ತಿ ಕೈ ಕಟ್ಕೊಂಡು ಕೂತಿದ್ದಾರೆ.
ಅಲ್ಲ ನಿಮಗೆ ಗೊತ್ತಾಗ್ಬೇಕಲ್ಲ ಬಾಕಿ ಸದಸ್ಯರಿಗೆ, ಅದಕ್ಕೆ ಹೇಳಿದಷ್ಟೇ. ಈಗ ನಾನು ಗಮನ ಸೆಳೆಯುವುದು ಏನಂದ್ರೆ ಸಭಾಧ್ಯಕ್ಷರೇ, ಈಗ ಇನ್ನೂ ಹೆಚ್ಚು ತಡ ಮಾಡದೆ ಇನ್ನೊಂದು ಅಧಿವೇಶನದಲ್ಲಿ ಈ ಪ್ರಶ್ನೆ ಬರದಾಗೆ ಮಾನ್ಯ ಮಂತ್ರಿಗಳು ಮುಖ್ಯಮಂತ್ರಿಗಳ ಅನುಮತಿಯನ್ನು ಕೇಳಿದು ಕೇಳಿ ಇದಕ್ಕೆ ಹೆಚ್ಚುವರಿ ಭಾಷೆಯನ್ನಾಗಿ ತುಳುವನ್ನು ಮಾಡಬೇಕು ಅಂತ ನಮ್ಮ ಎಲ್ಲ ಸದಸ್ಯರು ಕೂಡ ನಮಗೆ ಸಹಕಾರ ಕೊಡಬೇಕು. ಇದರಲ್ಲಿ ಯಾವುದೇ ಹಣಕಾಸಿನ ಒತ್ತಡಗಳು ಸರ್ಕಾರಕ್ಕೆ ಬರುವುದಿಲ್ಲ. ನಮ್ಮ ಈ ವಿನಂತಿಯನ್ನು ಅವರು ಅವರು ಕೂಡಲೇ ಇನ್ನೊಂದು ಎರಡು ಮೂರು
ಓಕೆ
ಅಲ್ಲ.
ತಿಂಗಳಲ್ಲಿ ಮಾಡಿಕೊಡಬೇಕಂತ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೇನೆ ಸರ್.
ಅಶೋಕ್ ರೈ ಅವರು ಮಾತಾಡಿದ್ರು, ನಾನು ಮಾತಾಡ್ತೇನೆ. ನಮ್ಮ ಜಿಲ್ಲೆಯ ಎರಡೂ ಜಿಲ್ಲೆಯ ಎಲ್ಲಾ ಶಾಸಕರಿಗೂ ನಿಮ್ಮ ಹತ್ರ ಕೈ ಜೋಡಿಸಿ ಕೇಳಿಕೊಳ್ಳುವಂಥದ್ದು, ದಯವಾದ ಒಂದೇನೊಂದು ಮಲ್ತುಕೊರ್ಲೆ ಈರು ಸ್ಪೀಕರ್ ಆದ ಪುನಃ ಒಂದೊಂದು ಯಾವ ದಯಪಣ ಇರುಗು ತುಳುತ ಬಗ್ಗೆ ಗೊತ್ತುಂಟು ಅಲ್ಲ. ಅವರಿಗೆ ಅವರಿಗೆ ಮುಂದೆ ಸ್ಪೀಕರ್ ಅವರು ತುಳುವಲ್ಲಿ ಬರ್ತಾರೆ. ಅದೇ ಬಸವಣ್ಣ, ಮುಂದೆ ಸ್ಪೀಕರ್ ಅವರು ತುಳುವಲ್ಲಿ ಮಾತಾಡುವಂತ ವ್ಯಕ್ತಿಗಳು, ಬರೆಯುವಂತ ವ್ಯಕ್ತಿಗಳನ್ನ ಲಿಪಿ ಇರುವ ಕಾರಣ ಅಲ್ಲಿ ಒಬ್ರು ಜೋಡಿಸ್ಕೊಳ್ತಾರೆ, ಜೋಡಿಸ್ಕೊಳ್ಳಿ ಅಂತ ಕೇಳ್ತೇನೆ.
ಇಲ್ಲ,
ದಾಲ ಮಂಟೇಚ ಮಲ್ಪೊಚ್ಚಿ ಈ ಒಂಜಿ ಸತಿ ಮಲ್ಪ
ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಅಶೋಕಣ್ಣ
ಸ್ಪೀಕರ್ ಅವರು ಟ್ರಾನ್ಸ್ಕ್ರಿಪ್ಷನ್ ಮಾಡಿ ಹೇಳ್ತಾರೆ ಇಲ್ಲಿ ಏನ್ ಬರಿಬೇಕು ಅಂತ, ಏನ್ ಹೋಗ್ಬೇಕು ಅಂದ್ಬಿಟ್ಟು.
ಈಗ ಸರ್ಕಾರ ಉತ್ತರ ಇಲ್ಲಿ ಬಿಡಿ.
ವೈಯಕ್ತಿಕವಾಗಿ ನಂದು ಕೂಡ ಇದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇದೆ. ನಾವು ಹೈದರಾಬಾದ್ ಕಲ್ಯಾಣ ಕರ್ನಾಟಕದವ್ರು ಇದ್ರೂ ಕೂಡ ನಮ್ಮ ಬಾಲ್ಯ ಸ್ನೇಹಿತ ಒಬ್ಬ ಶ್ರವಣ್ ರಾಯ್ ಅಂತ ಇದ್ದಾರೆ. ನಾವು ಎಲ್ ಕೆ ಜಿಯಿಂದ ಕಾಲೇಜ್ ತನಕ ಎಲ್ಲ ಜೊತೆಗೆ ಓದಿದ್ವಿ. ಸೊ ಯಾವಾಗ ಅವ್ರ ಮನೆಗೆ ಹೋದಾಗ ಅವ್ರ ಮನೆ ಫಸ್ಟ್ ಫ್ಲೋರ್ನಲ್ಲಿ ಇತ್ತು. ಯಾವಾಗ ಅವ್ರ ತಾಯಿಯವ್ರು ಬೈಬೇಕಾದ್ರೆ ತುಳುನಲ್ಲಿ ಬೈತಾ ಇದ್ರು. ಸೊ ಇವತ್ತು ನೀವು ಏನಾದರೂ ಮಾತಾಡಿದ್ರೆ ನನಗೂ ಸ್ವಲ್ಪ ಅರ್ಥ ಆಗಿದೆ. ಸೊ ನಾನು ಮಾಡಿಲ್ಲ ಅಂದ್ರೆ ಅವ್ರ ತಾಯಿ ನಮ್ಮ ತಾಯಿ ಸಮಾನವಾಗೇ ನಾವು ಕಾಣ್ತೀವಿ ಅಧ್ಯಕ್ಷರೇ. ಅವ್ರ ಕಡೆಯಿಂದನೂ ನಾನು ಬೈಸ್ಕೋಬೇಕಾಗತ್ತೆ ಮತ್ತು ನಮ್ಮ ಸ್ನೇಹಿತರ ಕಡೆಯಿಂದನೂ ಬೈಸ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಇದು ನಿಮ್ಮ ಜೊತೆಗೆ ನಾನು ಕೂಡ ಇದಕ್ಕೆ ಕೈ ಜೋಡಿಸ್ತೀನಿ ಅಂತ ವೈಯಕ್ತಿಕವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಈಗ ಮುಂದಿನ
ತುಳುವಿನ ಬಗ್ಗೆ ಎಲ್ಲರಿಗೂ ಒಪ್ಪಿಗೆ ಇದೆ, ಗೌರವ ಇದೆ, ಪ್ರೀತಿ ಇದೆ. ಆದರೆ ಯಾರಾದರೂ ಒಬ್ಬರು ಇಚ್ಛಾಶಕ್ತಿ ತೋರಿಸಬೇಕು. ಈ ಸಂದರ್ಭದಲ್ಲಿ ಅದೊಂದು ಆಗಲಿ ಅನ್ನುವಂಥದ್ದಿದೆ. ಮಾತೃಭಾಷೆ ಬಗ್ಗೆ ಎಲ್ರಿಗೂ ಎಲ್ಲರ ಮಾತೃಭಾಷೆ ಬಗ್ಗೆ ಪ್ರೀತಿ ಇದೆ. ಹಾಗಾಗಿ ತುಳುವಿನ ಬಗ್ಗೆ ಏನು ಎಷ್ಟು ವರ್ಷದಿಂದ ನಡೀತಿದೆ ಅದೊಂದು ತುದಿ ಮುಟ್ಲಿ, ಒಂದು ಒಳ್ಳೆ ರೀತಿಯಲ್ಲಿ ಒಂದು ಇಚ್ಛಾಶಕ್ತಿ ತೋರಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಓಕೆ,
ತುಳು ಭಾಷೆಯ ಪ್ರಾಚೀನತೆ ಮತ್ತು ಅದರ ಇತಿಹಾಸ ಮತ್ತು ಅದರ ಸೌಂದರ್ಯ, ಅಂದರೆ ಲಿಪಿದು ಇರ್ಬೋದು ಅಥವಾ ಬೇರೆದಿರ್ಬೋದು, ಅದು ಯಾವುದೇ ಅನುಮಾನ ಇಲ್ಲ. ಸರ್ಕಾರ ಇದನ್ನು ಮುಂದೆ ಮುಂಬ ಬರುವ ದಿನಗಳಲ್ಲಿ ಮಾಡುತ್ತೆ ಮಾಡುತ್ತೆ ಅಂತ ಮಾನ್ಯ ಸ ಮಂತ್ರಿಗಳು ಕೂಡ ಆಶ್ವಾಸನೆ ಕೊಟ್ಟಿರೋದನ್ನ ಕೇಳಿದ್ದೀನಿ. ತಾವು ಕೂಡ ಮಾತನಾಡಿದ್ದೀರ ಮಾನ್ಯ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ, ಈಗ ಆಂಧ್ರ ಪ್ರದೇಶದಿಂದ ಅಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ ನಮಗೆ ಬಂದಿದೆ ಸಭಾಧ್ಯಕ್ಷರೇ.
come to the point. ಆಯ್ತು,
ಮತ್ತೆ ಲೀಗಲ್ ಆಗಿ ಅಕಾಡೆಮಿ ಮಾಡಿ ಎಲ್ಲ ನಮ್ದು ರೆಡಿ ಇದೆ. ಬಾಕಿ ಭಾಷೆಗಳನ್ನು ಮತ್ತೆ ಅದು ಬರಬೇಕು. ಆದ್ರೆ ಈಗ ರೆಡಿ ಆಗಿದ್ರಿಂದ ತುಳು ಒಂದು ಆಗ್ಲಿ, ಬಾಕಿ ಭಾಷೆಗಳಿಗೆ ಪೂರಕವಾಗಿ ಆಗ್ತದೆ ಸಭಾಧ್ಯಕ್ಷರೇ.
ಓಕೆ, ಆಯ್ತು.
ಇದೊಂದು ಆಗ್ಬೇಕು.
ಮಾನ್ಯ
ವೇದವ್ಯಾಸ್,
ಅಧ್ಯಕ್ಷ, ಒಂದೇ ಮಿನಿಟ್ ಸಚಿವರೇ. ಈ ಹಿಂದೆ ಅಧಿಕೃತವಾಗಿ ಇದರ ಬಗ್ಗೆ ಎಲ್ಲ ಚಾಲನೆಗಳು ಸಿಕ್ಕುವಾಗ ಸಂಸದೀಯ ಇಲಾಖೆ ಮತ್ತು ಲೀಗಲ್ ಡಿಪಾರ್ಟ್ಮೆಂಟ್ಗೆ ಹೋಗಿ ತದನಂತರ ಸಂಸ್ಕೃ Kannada ಸಂಸ್ಕೃತಿ ಇಲಾಖೆಯಿಂದ ಮೋಹನ್ ಆಳ್ವ ವರದಿಗೆ ಶಿಫಾರಸು ಮಾಡಿದ್ದು ಅಂತೇಳಿ ನಾನು ದಾಖಲೆಗಳನ್ನು ನೋಡಿದ್ದು ಹೋಗಿ.
ಅದಕ್ಕೆ
ಓಕೆ,
ಹಾಗಾಗಿ ಪುನರಪಿ ಈಗ ಲೀಗಲ್ ಡಿಪಾರ್ಟ್ಮೆಂಟ್ನಿಂದ ಹೋಗಿ ಬರ್ಬೇಕಾದಂಥದ್ದು ಒಂದು ಸಣ್ಣ ಅಲ್ಲ, ಒಂದು ಮಿನಿಟ್ ಅಧ್ಯಕ್ಷ, ಒಂದು ಮಿನಿಟ್.
ಆಯ್ತು, ಒಂದು ಚರ್ಚೆ ಮಾಡುವ.
ಅದು ಒಂದು. ಎರಡನೇದು, ಈ ದೇಶದ ಇಪ್ಪತ್ತಿಪ್ಪತ್ತೆರಡು ಜಿಲ್ ರಾಜ್ಯಗಳಲ್ಲಿ ಹತ್ತು, ಎಂಟು, ಆರು ಈ ರೀತಿಯ ಭಾಷೆಗಳು ಆಲ್ರೆಡಿ ಅಧಿಕೃತವಾಗಿದೆ.
ಆಯ್ತು, ಗೊತ್ತಿದೆ.
ಅದಕ್ಕಾಗಿ ನಾನು ಹೇಳುವಂಥದ್ದು, ನೀವು ದಯವಿಟ್ಟು ಇದಕ್ಕೆ ವಿಶೇಷವಾಗಿ ಒತ್ತನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
ಈಗ
ಈಗ ಕಾಮತ್ ಅವರೇ, ವೇದವ್ಯಾಸ್ ಅವರೇ, ನಮ್ಮ ಕರ್ನಾಟಕ ಪ್ರವಾಸೋದ್ಯಮದ ಕ್ಯಾಚ್ ಲೈನ್ ನೋಡಿದ್ದೀರಾ ತಾವು? ಒನ್ ಸ್ಟೇಟ್ ಮೆನಿ ವರ್ಲ್ಡ್ಸ್ ಅಂತ. ಅಂದ್ರೆ ಒಂದು ರಾಜ್ಯ ಹಲವಾರು ಜಗತ್ತಿದೆ ಇದರಲ್ಲಿ. ಮಾನ್ಯ ಉಪ ಉಪಸಭಾಪತಿಗಳು ಹೇಳ್ದಂಗೆ ಕೊಡವ ಇರ್ಬೋದು, ಲಂಬಾಣಿ ಇರ್ಬೋದು, ಇವೆಲ್ಲಾನು ನಮ್ಮ ಕರ್ನಾಟಕ ರಾಜ್ಯದ ಸಂಸ್ಕೃತಿ, ನಮ್ದು ಇತಿಹಾಸ ಇದೆ ಎಲ್ಲರದು. ನಾನು ಹೇಳ್ದಂಗೆ ವೆಸ್ಟ್ ಬೆಂಗಾಲ್ನಲ್ಲಿ ಪ್ರಾದೇಶಿಕವಾಗಿ ಆ್ಯಡ್ ಮಾಡಿದ್ದಾರೆ. ಒಂದು ಒಂದು ಬೆಂಗಾಲ್ ಜೊತೆ ಉರ್ದು ಇರ್ಬೋದು, ಬೆಂಗಾಲ್ ಜೊತೆ ಬಿಹಾರಿ ಇರ್ಬೋದು, ಪ್ರಾದೇಶಿಕವಾಗಿ ಕೂಡ ಆ್ಯಡ್ ಮಾಡಿದ್ದಾರೆ. ಅದಕ್ಕೆ ಲೀಗಲ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿರೋದೇನಂದ್ರೆ ಅಲ್ಲಿ ಹೇಗೆ ಮಾಡಿದ್ದಾರೆ ಅದನ್ನ ನೀವು ಮಾಹಿತಿಯನ್ನ ಸಂಗ್ರಹಣೆ ಮಾಡಿ ಇದು ಅದನ್ನ ನಾವು ಇಲ್ಲಿ ಮಾಡಬಹುದಾ ಅಂತ. ಈಗ ಕೊಡುವುದು ಕೂರ್ಗ್ದಿರ್ಬೋದು, ಕೊಡವ ಭಾಷೆ ಕೂಡ ಅದನ್ನು ಬಹಳ ದೊಡ್ಡ ಇತಿಹಾಸ ಇದೆ, ಅವ್ರದ್ದು ಕೊಡುಗೆ ಅಪಾರವಾದಂತಿದೆ.
ಓಕೆ,
ತಾಂಡದು ದೊಡ್ಡ ಕೊಡುಗೆ ಇದೆ, ಲಿಪಿ ಇಲ್ಲ ಆದ್ರೆ. ಸೊ ಅದನ್ನ ಹೇಗೆ ಮಾಡಬೇಕು ಅಂದ್ಬಿಟ್ಟು ಆ ವರದಿ ಬಂದ ಮೇಲೆ ನೀವು ಹೇಳ್ದಂಗೆ ಅಧ್ಯಕ್ಷರೇ, ತಮ್ಮ ಮುಖಾಂತರ ಒಂದು ಸಮಿತಿ, ಒಂದು ಮೀಟಿಂಗ್ ಮಾಡಿಸಿ ಅಲ್ಲಿ ನಿರ್ಣಯಗಳನ್ನ ಮುಖ್ಯಮಂತ್ರಿಗಳು ಮತ್ತೆ ಮಾನ್ಯ ಶಿವರಾಜ್ ತಂಗಡಗಿ ಅವ್ರ ಜೊತೆ ಮಾ ತಗೋಬಹುದು ಅಧ್ಯಕ್ಷ.
ಓಕೆ.